Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ರೆಸಿಪಿ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ರೆಸಿಪಿ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ನಾನು ಬ್ರೆಡ್ ತೊಗೊಂಡೇನಿ ರೀ. ಬ್ರೆಡ್ ಎಲ್ಲ ನಾನು ಈ ರೆಸಿಪಿ ಮಾಡೋಕೆ ಬ್ರೆಡ್ ಬೇಕೇ ಬೇಕು ರೀ. ಈಗ ನೋಡಿರಿ, ನಾನು ಬ್ರೆಡ್ ಎಲ್ಲ ತೊಗೊಂಡು ಅವನ್ನ ದಂಡಿ ಎಲ್ಲ ನೀಟಾಗಿ ಕಟ್ ಮಾಡಿ ತೊಕ್ಕೊಳ್ತೀನಿ ರೀ. ಯಾಕಂದ್ರೆ ದಂಡಿ ತೆಗೆದ್ರೆ ಟೇಸ್ಟ್ ಬರ್ತಾವ್ರಿ, ಇಲ್ಲ ಅಂದ್ರೆ ಸರಿ ಬರಂಗಿಲ್ಲ ರೀ. ಹಂಗಾಗಿ ನಾನು ಎಲ್ಲ ದಂಡಿನ ಕಟ್ ಮಾಡಿ ತೊಕ್ಕೊಳ್ತಾ ಇದ್ದೀನಿ. ಅಷ್ಟು ಅದೇ ಥರನ ನಾವು ಕಟ್ ಮಾಡಿ ತೊಕ್ಕೋಬೇಕಾಗತ್ತೆ ರೀ. ಈ ಥರ ಸ್ನ್ಯಾಕ್ಸ್ ಅತಿ ಹೆಚ್ಚು ರುಚಿ ಆಕ್ಕವ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ನೋಡಿರಿ, ನಾನು ಎಲ್ಲ ಉಳ್ದೂನ ಅದೇ ಥರ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಒಂದು ನಾನು ಹಂಗೆ ಇಟ್ಕೊಂಡಿಲ್ಲ ರೀ, ಎಲ್ಲವೂ ನೀಟಾಗಿ ತೊಗೊಂಡಿದ್ದೀನಿ. ಈ ಥರ ತೊಕ್ಕೊಂಡು ಇದಕ್ಕೆ ಏನು ಬೇಕು ಅಂತ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನಾನು ಒಂದು ಸ್ಪೂನು ಬೇಸನ್ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅಂದ್ರೆ ಹಸಿ ಕಡ್ಲೆಬೇಳೆ ಹಿಟ್ಟು ಅಂತಾರೆ, ಬೇಸನ್ ಹಿಟ್ಟು ಅಂತಾರೆ. ನಾವು ನಮ್ಮ ಕಡೆ ಹಸಿ ಕಡ್ಲೆಬೇಳೆ ಹಿಟ್ಟು ಅಂತೀವಿ ರೀ. ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಕಾರ್ನ್ಫ್ಲವರ್ನ ನಾವು 1.5 ಸ್ಪೂನ್ ಹಾಕ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ಕಡ್ಲೆ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಕಾರ್ನ್ಫ್ಲವರು 1.5 ಸ್ಪೂನ್ ಹಾಕ್ಕೋಬೇಕು ರೀ. ಯಾಕಂದ್ರೆ ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಒಂದು ಸ್ಪೂನು, 1.5 ಸ್ಪೂನು ಕಾರ್ನ್ಫ್ಲವರ್ ರೀ. ಈಗ ನೋಡಿರಿ, ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಚಾಟ್ ಮಸಾಲ ಕೂಡ ಹಾಕ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ನಾವು ಕಲಸ್ಕೊಳ್ಳೋದ್ರ ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಒಂದು ಸಲ ಅದನ್ನು ನೀಟಾಗಿ ನಾವು ಕಲಸ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ಮಸಾಲೆ ಎಲ್ಲ ಒಂದೇ ಸೈಡು ಕುಂದ್ರಬಾರ್ದಲ್ರಿ. ಹಂಗಾಗಿ ನೀಟಾಗಿ ಒಂದು ಚಮಚಲೆ ನಾವು ಕೈ ಆಡ್ಸ್ಕೊಳೋಣ್ರಿ. ಈಗ ನಾನು ಸ್ವಲ್ಪ ಕಲರಿಗೋಸ್ಕರ, ಜಸ್ಟ್ ಕಲರಿಗೋಸ್ಕರ ನಾನು ಸ್ವಲ್ಪ ಅರ್ಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಸಲ ಚಮಚಲೆ ನಾವು ಕಲಸ್ಕೋಬೇಕಾಗುತ್ತಾ. ನೀಟಾಗಿ ಕಲಸ್ಕೊಂಡು ನಾನು ಇದಕ್ಕೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕೂಡ ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನೋಡಿರಿ, ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ಈಗ ನೆಕ್ಸ್ಟ್ ನಾನು ಕರಿಬೇವು ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಕೂಡ ಅದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ ರೀ. ನೀಟಾಗಿ ಚಮಚಲೆ ನಾವು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಕೊತ್ತಂಬರಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕ್ರಿ. ಯಾಕಂದ್ರೆ ಅದು ಎಣ್ಣೆಯಾಗ ಫ್ರೈ ಆಗುತ್ತಲ್ರಿ, ಫ್ಲೇವರು ಚಲೋ ಕೊಡ್ತೈತ್ರಿ. ಹಂಗಾಗಿ ಕೊತ್ತಂಬರಿನ ಸ್ವಲ್ಪ ಜಾಸ್ತಿನ ಹಾಕ್ಕೋಬೇಕಾಗತ್ತೆ ರೀ. ಈಗ ಸ್ವಲ್ಪ ನಾನು ಲಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲಿಂಬೆ ರಸ ಏನು ಭಾಳ ಬೇಕಾಗಿಲ್ಲ, ಸ್ವಲ್ಪ ನಾವು ಲಿಂಬೆ ರಸ ಕೂಡ ಅದಕ್ಕೆ ಹಾಕ್ಕೋಬೇಕಾಗತ್ತೆ ರೀ. ಅದನ್ನು ಕೂಡ ಹಾಕ್ಕೊಂಡು ಈಗ ನಾನು ನೀಟಾಗಿ ಚಮಚೆಲ್ಲೇ ಒಂದು ಸಲ ಕಲಸ್ಕೊತೀನಿ ರೀ. ಲಿಂಬೆ ರಸ ಹಿಂಡಿದ ಮೇಲಿನೂ ನಾವು ನೀಟಾಗಿ ಒಂದು ಚಮಚಲೆ ನಾವು ಕಲಸ್ಕೋಬೇಕಾಗತ್ತೆ ರೀ. ಈಗ ಕಲಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕ್ಕೋಬೇಕಾಗತ್ತೆ ರೀ. ನೀರು ಒಮ್ಮೆಗೆ ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೊಳ್ರಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ರಿ. ಒಮ್ಮೆಗೆ ನೀವು ಜಾಸ್ತಿ ಹಾಕ್ಕೊಂಬಿಟ್ರೆ ಅದು ಕರೆಕ್ಟಾಗಿ ಬರೋದಿಲ್ಲ ರೀ. ಹಂಗಾಗಿ ಅದು ಎಷ್ಟು ಹಿಡಿತೈತಿ ನೋಡಿ ನಾವು ನೀರು ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ನೀರು ಹಾಕ್ಕೊಂಡು ಕಲಸ್ಕೊಂಡೇನಿ ರೀ ಇದನ್ನು ನೀಟಾಗಿ. ಈ ಥರ ಹದ ಇರ್ಬೇಕು ರೀ. ಈ ಥರ ನೀಟಾಗಿ ಕಲಸ್ಕೋಬೇಕ್ರಿ. ಅತಿ ತೆಳುವೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ, ಈ ಥರ ರೆಡಿ ಮಾಡ್ಕೋಬೇಕ್ರಿ. ಈಗ ನಾವು ಬ್ರೆಡ್ನ ಕಟ್ ಮಾಡಿ ಇಟ್ಕೊತೀನಿ ರೀ. ಇವನ್ನ ನಾನು ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊತೀನಿ ರೀ. ಟ್ರಯಾಂಗಲ್ ಶೇಪ್ ಯಾಕೆ ಕಟ್ ಮಾಡ್ಕೊಳ್ಳೋದ್ರಂದ್ರೆ ನೋಡೋಕ್ಕೂ ಚಂದನ ಅನ್ನಿಸ್ತಾವೆ ರೀ, ಮಕ್ಳಿಗೆ ಇಷ್ಟ ಆಕ್ಕವು. ಹಂಗಾಗಿ ಆ ಶೇಪಿಗೆ ಕಟ್ ಮಾಡ್ಕೊಂಡೀನಿ ರೀ. ಈಗ ನಾನು ಎಲ್ಲ ಮಸಾಲೆನ ಕಲಸಿಟ್ಟಿದ್ದೆಲ್ರಿ, ಅದ್ರೊಳಗೆ ಒಂದೊಂದು ಬ್ರೆಡ್ ಅದ್ದಿ ನಾನು ಎಣ್ಣೆ ಕಾದೈತ್ರಿ, ಕಾದ ಎಣ್ಣೆಗ ಅವನ್ನ ಒಂದೊಂದಾಗಿ ಬಿಡ್ತಾ ಇದ್ದೀನಿ. ನೋಡಿರಿ ಎಷ್ಟು ನೀಟಾಗಿ ಬರ್ತಾ ಇದ್ದವು. ಎಣ್ಣೆಯಾಗ ಹಿಡ್ಕೊಳ್ಳೋದೇ ಇಲ್ಲರಿ. ನೀಟಾಗಿ ನಾವು ಹಾಕಿದ ತಕ್ಷಣ ಅವು ತಾವ ಮ್ಯಾಲೆ ಎದ್ದು ಬಿಡ್ತಾವೆ ರೀ. ಅವೇನು ತಳ ಗಿಳ ಏನೂ ಹಿಡ್ಕೊಳ್ಳೋದಿಲ್ಲ ರೀ. ಎಣ್ಣೆ ಕೂಡ ಜಾಸ್ತಿ ಹಿಡಿಯೋದಿಲ್ಲ ಅವು. ನೀವು ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಗುತ್ತಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇವು ಸಾಯಂಕಾಲದ ಹೊತ್ತಿಗೆ ಚಹಾ ಜೊತೆಗೆ ತಿನ್ನಕ್ಕೆ ದೊಡ್ಡೋರಿಗೆ ಸಣ್ಣವ್ರಿಗೆ ಕೂಡ ಇಷ್ಟ ಆಕ್ಕವ್ರಿ. ಮಕ್ಳಂತ್ರ ಸಾಯಂಕಾಲ ಹೋಮ್ವರ್ಕ್ ಮಾಡುವ ಹೊತ್ನ್ಯಾಗ ಏನಾರ ಕೇಳ್ತಾ ಇರ್ತಾರಲ್ರಿ, ಈ ಥರ ಮಾಡಿಕೊಟ್ರೆ ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ ರೀ ಮಕ್ಕಳು. ಮಕ್ಕಳು ಅಂತಷ್ಟೇ ಅಲ್ಲ, ದೊಡ್ಡೋರ್ಗೂ ಕೂಡ ಇಷ್ಟ ಆಗ್ತಾವೆ. ಇದ್ರ ಜೊತೆಗೆ ಪಾಲಕ್ ಚಟ್ನಿ ಬೇಕಾರೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಟಮಾಟಿ ಸಾಸ್ ಜೊತೆಗೂ ತಿನ್ಬೋದು ರೀ. ನಮ್ಮ ಮನ್ಯಾಗ ಹೆಚ್ಚಾನೆಚ್ಚು ಟಮಾಟಿ ಸಾಸು ಇಷ್ಟಪಡ್ತಾರೆ, ಹಿಂಗಾಗಿ ನಾನು ಟಮಾಟಿ ಸಾಸ್ನಾಗ ಅವ್ರಿಗೆ ಹಾಕಿ ಕೊಡ್ತೀನಿ ರೀ. ಈಗ ನೋಡಿರಿ, ನಾನು ನೀಟಾಗಿ ಅವನ್ನ ಫ್ರೈ ಆಗ್ಯಾವ್ರಿ. ಒಂದು ಪ್ಲೇಟಿಗೆ ನಾನು ಅವನ್ನ ತೊಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದು ಕೂಡ ಬ್ರೆಡ್ ನಾನು ಅದೇ ರೀತಿ ಅದ್ದೆದ್ದಿ ಎಣ್ಣೆ ಒಳಗೆ ಬಿಡ್ತಾ ಇದ್ದೀನಿ. ಇವು ಕೂಡ ನೋಡಿರಿ ಎಷ್ಟು ನೀಟಾಗಿ ಹೇಳ್ತಾವ್ರಿ. ನಾನು 6 ಬ್ರೆಡ್ ತೊಗೊಂಡಿದ್ದೀನಿ ರೀ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಎಲ್ಲದೂ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಹೆಚ್ಚಿಗೆ ಬೇಕಾದ್ರೆ ಅದನ್ನು ನಾವು ಎಷ್ಟು ಬ್ರೆಡ್ ಹಾಕ್ಕೊಂಡಿರ್ತೀವಲ್ಲ ರೀ, ಅದ್ರ ಪ್ರಕಾರ ನೋಡಿ ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಉಳಿದು ಕೂಡ ನಾನು ಅದೇ ಥರನ ಬಿಟ್ಟೀನಿ ರೀ. ಇದೇನು ಕರಿಬೇವು ಕೊತ್ತಂಬರಿನ ಹಾಕಿರ್ತೀವಲ್ಲ ರೀ ನಾವು, ಎಣ್ಣೆಯಾಗ ಫ್ರೈ ಆಗಿರುತ್ತಲ್ಲ ರೀ, ತಿನ್ನೋ ಮುಂದಾಗ ಅದ್ರ ಫ್ಲೇವರ್ ಮಾತ್ರ ಮಸ್ತ್ ಬರ್ತೈತೆ ರೀ. ಒಂದು ಸಲ ನೀವು ಇದೇ ಥರ ಟ್ರೈ ಮಾಡಿ ನೋಡಿರಿ, ನಿಮಗೆ ಹೆಂಗೆ ಅನಿಸ್ತು ಅಂತ ನೀವು ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಮನ್ಯಾಗಂತೂ ಅತಿ ಹೆಚ್ಚು ಇಷ್ಟಪಟ್ಟು ಈ ಥರ ಸ್ನ್ಯಾಕ್ಸು ತಿಂತಾರೆ ರೀ. ನಾನು ಸಾಯಂಕಾಲದ ಹೊತ್ತಿಗೆ ಏನಾರ ಮಕ್ಕಳಿಗೆ ಬೇಕಲ್ಲ ಅಂತ ಹಿಂಗೆ ವೆರೈಟಿ ವೆರೈಟಿ ಸ್ನ್ಯಾಕ್ಸು ಮಾಡ್ತಾಯಿರ್ತೀನಿ. ಈಗ ನೋಡಿರಿ, ನಾನು ಒಂದು ಪ್ಲೇಟಿಗೆ ಅವನ್ನ ಸರ್ವ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಬಂದಾವ ಅಂತೇಳಿ. ನಾ ಹೇಳಿದ್ನಲ್ರಿ, ನಮ್ಮ ಮನ್ಯಾಗ ಟಮಾಟಿ ಸಾಸ್ನ ಇಷ್ಟಪಟ್ಟು ತಿಂತಾರ ಅಂತ. ನಾ ಹಂಗಾಗಿ ಟಮಾಟಿ ಸಾಸ್ನೊಳಗೆ ಅವನ್ನ ಹಾಕೀನಿ ರೀ. ಅದ್ರೊಳಗೆ ಎದ್ಕೊಂಡು ತಿಂತಾರೆ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ಇವತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.